ಬೆಳಗಾವಿಯ ಬಾಳೆಕುಂದ್ರೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಮೇಲೆ ನಡೆದ ಹಲ್ಲೆ ಹಾಗೂ ಪೋಕ್ಸೋ ಕೇಸ್ ವಿರುದ್ಧ ರಾಯಬಾಗದಲ್ಲಿ ಕನ್ನಡಪರ ಸಂಘಟನೆಗಳು ರಾಯಬಾಗ ಪಟ್ಟಣದಲ್ಲಿ ಆಬಾಜಿ ಸರ್ಕಲ್ನಲ್ಲಿ ರಸ್ತೆ ವಾಹನ ಸಂಚಾರ ಬಂದ್ ಮಾಡಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದವರನ್ನ ಕೂಡಲೇ ರೌಡಿ ಶೀಟರ್ ಎಂದು ಘೋಷಿಸಿ ಕರ್ನಾಟಕದಿಂದ ಅವರನ್ನ ಗಡೀಪಾರು ಮಾಡಬೇಕು ಎಂದು ಘೋಷಣೆ ಕೂಗುತ್ತಾ ಸರ್ಕಾರಕ್ಕೆ ಸ್ಥಳೀಯ ತಹಸೀಲ್ದಾರ್ ಮೂಲಕ ಮಾನ್ಯ ಗೃಹ ಮಂತ್ರಿ ಹಾಗೂ ಸಿಎಂ siddaramaiah ಅವರಿಗೆ ಮನವಿ ಮಾಡಿದ್ದಾರೆ.
ಭಾರತ್ ಮಾತಾ ಕಿ ವಂದೇ ವಂದೇ. ಇವತ್ತು ಹೊಡೆದು ಬಡಿದು ಹೋಗ್ತಿದ್ದಾರೆ. ಇಂತಹ ಅನ್ಯಾಯವನ್ನು ಯಾವುದೇ ಕಾರಣಕ್ಕೂ ಕನ್ನಡದ ನೆಲದಲ್ಲಿ ಹುಟ್ಟಿ ಬೆಳೆದಂತಹ ಪ್ರತಿಯೊಬ್ಬ
ರಾಜ್ಯದವರು ರಾಯಬಾಗದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಶಾಂತಿಯುತವಾದ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತು ತಗೋಬೇಕು. ಅದರ ಜೊತೆಗೆ ಅವರು ಸುಮಾರು 8ರಿಂದ 10 ಜನ ಏನ ಹಲ್ಲೆ ಮಾಡಿದಾರಲ್ಲ, ಅವ್ರ ಮೇಲೆ FIR ದಾಖಲು ಮಾಡಿ ಅವ್ರನ್ನ ಗಡಿಪಾರು ಮಾಡಬೇಕು. ಇದು ಒಂದು ಪ್ರತಿಭಟನೆ ಶಾಂತಿಯುತ ನಡೀತಾ ಇದೆ. ಈ ಏನಾದ್ರು ಸರ್ಕಾರದವ್ರು ಎಚ್ಚೆತ್ಕೊಂಡು ಅವ್ರ ಮೇಲೆ.
ಇದು ಸಣ್ಣ ಪ್ರಮಾಣದ ಒಂದು ಕಿಡಿ. ಇದನ್ನ ಇಲ್ಲೇ ನೀವು ದಮನ ಮಾಡಬೇಕು, ಇಲ್ಲೇ ನೀವು ಅದನ್ನ ಕಡಿಮೆ ಮಾಡಬೇಕು.
ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ ಆಗಿರುವಂತಹ ಘಟನೆ ಇದು. ಇದು ಯಾವುದೋ ಒಂದು ಸಾಮಾನ್ಯ ಘಟನೆ ಇಲ್ಲ, ಬಹಳ ಅತಿ ದೊಡ್ಡ ಘಟನೆ ಇದು. ಈಗಾಗಲೇ ಆಗಿದ್ದ ಘಟನೆ ಅವ್ರ ಮೇಲೆ ಇಂದು ರಾಯಬಾಗ್ ಪಟ್ಟಣ ಪ್ರಮುಖ ವೃತ್ತದಲ್ಲಿ.
Manikantha Navi, KTV news, Raybag.